ನಮಸ್ತೆ ಸ್ನೇಹಿತರೆ, ಇವತ್ತು ನಾನು ನಿಮಗೆ ಒಂದು ಅದ್ಭುತವಾಗಿರುವಂಥ ಔಷಧಿಯ ಗುಣವನ್ನು ಒಳಗೊಂಡಿರುವಂಥ ಬರೀ 3 ಪದಾರ್ಥಗಳನ್ನು ಸೇರಿಸಿ ಮಾಡ್ಕೊಳ್ಳುವಂಥ ಒಂದು ಮನೆಮದ್ದನ್ನು ಹೇಳ್ತಾ ಇದ್ದೀನಿ. ಈ ಪದಾರ್ಥಗಳ ಸೇವನೆ ಮಾಡಿದ್ದೆ ಆಯಿತು ಅಂದರೆ ಶರೀರದಲ್ಲಿ ಇರುವಂತಹ 90 ಕಾಯಿಲೆಗಳಿಗೆ, ರೋಗಗಳಿಗೆ ಇದು ಔಷಧಿಯಾಗತ್ತೆ. ಜೊತೆಗೆ 90 ರೋಗಗಳು ನಮ್ಮ ಹತ್ರ ಕೂಡ ಸುಳಿಯೋದಿಲ್ಲ. ಥೈರಾಯ್ಡ್ ಸಮಸ್ಯೆ ಇದ್ದರೆ ಅದು ಸರಿಯಾಗತ್ತೆ, ಬರದಂತೆ ತಡೆಗಟ್ಕೊಳ್ಳೋದಕ್ಕೂ ಕೂಡ ತುಂಬಾ ಹೆಲ್ಪ್ ಆಗುತ್ತೆ. ಗ್ಯಾಸ್ಟ್ರಿಕ್, ಅಸಿಡಿಟಿ, ಮಲಬದ್ಧತೆ, ಅಜೀರ್ಣ ಆಗ್ತಾ ಇದ್ದರೆ ಅದು ಸಹಿತವಾಗಿ ಕಡಿಮೆ ಆಗುತ್ತೆ. ಅಂಗಾಲು, ಅಂಗೈ ಉರಿಯಾಗುವಂಥದ್ದು, ಕಣ್ಣುರಿ ಬರುವಂಥದ್ದು, ಬಾಯಿ ಹುಣ್ಣಾಗುವಂಥದ್ದು, ಉರಿ ಮೂತ್ರದ ಸಮಸ್ಯೆ ಇದ್ದರೆ ಅದು ಸಹಿತವಾಗಿ ದೂರ ಆಗುತ್ತೆ. ಇನ್ನು ಡಯಾಬಿಟಿಸ್ ಇದ್ದರೆ ದೂರ ಆಗುತ್ತೆ, ಡಯಾಬಿಟಿಸ್ ಕಂಟ್ರೋಲ್ಗೆ ಬರುತ್ತೆ. ಕೊಲೆಸ್ಟ್ರಾಲ್ ಲೆವೆಲನ್ನು ಕಡಿಮೆ ಮಾಡುತ್ತೆ, BPಯನ್ನು ಬರದ ಹಾಗೆ ಮಾಡುತ್ತೆ. BP ಇದ್ದರೆ ಅದು ಸಹಿತವಾಗಿ ಕಂಟ್ರೋಲ್ ಆಗಲಿಕ್ಕೆ ಹೆಲ್ಪ್ ಆಗುತ್ತೆ ಇವತ್ತಿನ ಮನೆಮದ್ದು. ಯೂರಿಕ್ ಆಸಿಡ್, ಮಂಡಿ ನೋವು, ಕೈ ಕಾಲು ನೋವು, ಬ್ಯಾಕ್ ಪೇಯ್ನ್ ಬರ್ತಾ ಇದೆ, ಸೊಂಟ ನೋವು, ಬೆನ್ನು ನೋವು ವಿಪರೀತವಾಗಿ ಹೆಚ್ಚುತ್ತಾ ಇದೆ, ಜಾಯಿಂಟ್ ಪೇಯ್ನ್ ಹೆಚ್ಚಾಗ್ತಾ ಇದೆ. ಜೊತೆಗೆ ರಕ್ತಹೀನತೆ ಅಥವಾ ಅನಿಮಿಯಾ ಆಗಿರೋವಂಥದ್ದು, ಕಣ್ಣಿನ ತೊಂದರೆ ಆಗುವಂಥದ್ದು, ಕಣ್ಣು ಪೇಯ್ನ್ ಬರುವಂಥದ್ದು, ದೃಷ್ಟಿ ದೋಷ ಕಾಡುವಂಥದ್ದು, ಕಣ್ಣು ಉರಿ ಬರುವಂಥದ್ದು, ಈ ಎಲ್ಲ ರೀತಿಯ ಸಮಸ್ಯೆಗಳನ್ನು ನೀವು ಕೂಡ ಎದುರಿಸ್ತಾ ಇದ್ದರೆ ನಾನು ಹೇಳಿದಂಥ ಈ 3 ಪದಾರ್ಥಗಳನ್ನು ಬೆಳಗಿನ ಖಾಲಿ ಹೊಟ್ಟೆಗೇ ಈ ರೀತಿಯಾಗಿ ಸೇವನೆ ಮಾಡ್ತಾ ಬನ್ನಿ. ದೇಹದಲ್ಲಿ ಇರುವಂತಹ ಪ್ರತಿಯೊಂದು ಸೆಲ್ಸ್ಗೂ ಕೂಡ ಇದು ಎನರ್ಜಿಯನ್ನು ಕೊಡ್ತಾ ಹೋಗುತ್ತೆ. ಜೊತೆಗೆ ದೇಹದ ಪ್ರತಿಯೊಂದು ನರನಾಡಿಯೂ ಕೂಡ ಆ್ಯಕ್ಟಿವ್ ಆಗುತ್ತೆ. ದೇಹದಲ್ಲಿ ಇರುವಂಥ ಕೆಟ್ಟ ಕೊಲೆಸ್ಟ್ರಾಲ್ ಹೊರ ಹಾಕತ್ತೆ. ಜೊತೆಗೆ ಒಂದು ಒಳ್ಳೆಯ ಎನರ್ಜಿ ಅನ್ನುವಂಥದ್ದು ದೇಹಕ್ಕೆ ಹೆಚ್ಚಾಗಲಿಕ್ಕೆ ಶುರುವಾಗುತ್ತೆ. ನಿಮ್ಮ ಇಡೀ ಜೀರ್ಣಾಂಗ ವ್ಯವಸ್ಥೆ ಸರಿಯಾಗಲಿಕ್ಕೆ ಈ ಒಂದು ಮನೆಮದ್ದು ಸೂಪರಾಗಿ ವರ್ಕ್ ಆಗುತ್ತೆ. ಇನ್ನು ತುಂಬ ಸುಸ್ತಾಗ್ತಾ ಇದೆ, ಆಯಾಸ ಆಗ್ತಾ ಇದೆ, ನಿದ್ರೆಹೀನತೆ ಕಾಡ್ತಾ ಇದೆ, ಅದೆಲ್ಲನೂ ಕೂಡ ದೂರಾಗಿ ದೇಹಕ್ಕೆ ಒಳ್ಳೆ ಎನರ್ಜಿ ಅನ್ನುವಂಥದ್ದು ಬರ್ತಾ ಹೋಗುತ್ತೆ. ಕೆಲವೊಬ್ಬರಿಗೆ ನೋವುಗಳಿಂದ ಮುಖದಲ್ಲಿ ಕಳೆನೇ ಇರೋದಿಲ್ಲ, ಡಲ್ ಆಗಿರ್ತಾರೆ, ತುಂಬಾ ಮುಖ ಡಲ್ ಆಗಿರುತ್ತೆ, ಕಪ್ಪಾಗಲಿಕ್ಕೆ ಶುರುವಾಗುತ್ತೆ. ಆ ರೀತಿ ತೊಂದರೆ ಎದುರಿಸ್ತಾ ಇರೋರು ಕೂಡ, ಯಾಕಂದರೆ ದೇಹದಲ್ಲಿ ಎಷ್ಟೋ ನೋವುಗಳು, ಕಾಯಿಲೆಗಳನ್ನು ಅವರು ಎದುರಿಸ್ತಿರ್ತಾರೆ. ಆ ಕಾರಣಕ್ಕೆ ಆ ಒಂದು ನೋವು ಮುಖದಲ್ಲಿ ಕಾಣ್ತಾ ಇರತ್ತೆ. ಈ ಒಂದು ಮನೆಮದ್ದನ್ನು ಮಾಡ್ತಾ ಬನ್ನಿ, ಆ ಮುಖದಲ್ಲಿ ತೇಜಸ್ಸು, ಹೊಳಪು ಅನ್ನೋದು ಎಷ್ಟು ಹೆಚ್ಚಾಗುತ್ತೆ, ದೇಹದ ಎಲ್ಲ ಕಾಯಿಲೆಗಳು ಕೂಡ ದೂರ ಆಗಲಿಕ್ಕೆ ಈ ಒಂದು ಮನೆಮದ್ದು ಭಯಂಕರವಾಗಿ ಹೆಲ್ಪ್ ಮಾಡುತ್ತೆ. ಹಾಗಾದರೆ ತಡ ಮಾಡ್ದೇನೆ ವಿಡಿಯೋನ ಶುರು ಮಾಡೋಣ. ಅದಕ್ಕೂ ಮುಂಚೆ ವಿಡಿಯೋ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಮತ್ತಷ್ಟು ಹೊಸ ವಿಡಿಯೋಗಳಿಗಾಗಿ ಈಗಲೇ ತಪ್ಪದೇ SUBSCRIBE ಕೂಡ ಮಾಡ್ಕೊಳ್ಳಿ. ಮೊದಲನೇದಾಗಿ ನಾನಿಲ್ಲಿ ತೊಗೊಳ್ತಾ ಇದ್ದೀನಿ ಜೀರಿಗೆ. 1 ಟೀ ಸ್ಪೂನ್ ಆಗೋಷ್ಟು ಜೀರಿಗೆ ಆದರೆ ಸಾಕಾಗತ್ತೆ. ಈ ಒಂದು ಜೀರಿಗೆ ನಮ್ಮ ಅಡಿಗೆಯ ರುಚಿಯನ್ನು ಎಷ್ಟು ಮಟ್ಟಿಗೆ ಹೆಚ್ಚು ಮಾಡುತ್ತೋ ಅದೇ ರೀತಿಯಾಗಿ ನಮ್ಮ ಆರೋಗ್ಯಕ್ಕೆ ಒಳ್ಳೆ ಔಷಧಿಯಾಗಿ ಇದು ಕೆಲಸ ಮಾಡ್ತಾ ಹೋಗುತ್ತೆ. ರಕ್ತಹೀನತೆಯನ್ನು ದೂರ ಮಾಡುತ್ತೆ, ಬೊಜ್ಜನ್ನು ಕರಗಿಸುತ್ತೆ, ಕೆಟ್ಟ ಕೊಲೆಸ್ಟ್ರಾಲನ್ನು ಕಡಿಮೆ ಮಾಡಲಿಕ್ಕೆ, ಕರಗಿಸೋದಕ್ಕೆ ತುಂಬ ಹೆಲ್ಪ್ ಆಗುತ್ತೆ. ಇನ್ನು ರಕ್ತದಲ್ಲಿ ಸೇರಿಕೊಂಡಿರುವಂಥ ಬ್ಲಾಕೇಜನ್ನು ಕಡಿಮೆ ಮಾಡುತ್ತೆ. ಅಂದರೆ ಕೈ ಕಾಲಿನ ನರಗಳಲ್ಲಿ ಗಂಟುಗಳಾಗಿರತ್ತೆ. ಆ ಒಂದು ಗಂಟುಗಳಿಂದ ತುಂಬಾ ಪೇಯ್ನ್ ಆಗ್ತಾ ಇರುತ್ತೆ. ಈ ಒಂದು ನೋವಿನ ಗಂಟುಗಳನ್ನು ನಿವಾರಿಸಲಿಕ್ಕೆ ಇದು ತುಂಬಾ ಹೆಲ್ಪ್ ಆಗುತ್ತೆ. ಬ್ಲಡ್ ಸರ್ಕ್ಯುಲೇಷನನ್ನು ಸರಾಗವಾಗಿ ಆಗುವಂತೆ ಮಾಡುತ್ತೆ. ಹೊಟ್ಟೆಗೆ ಸಂಬಂಧಿಸಿದಂಥ ಯಾವುದೇ ರೀತಿಯ ಸಮಸ್ಯೆಗಳು, ತೊಂದರೆಗಳಿದ್ರು ಅಂದರೆ ಗ್ಯಾಸ್ಟ್ರಿಕ್ ಆಗಿರ್ಬೋದು, ಅಸಿಡಿಟಿ, ಹೊಟ್ಟೆ ನೋವು, ಹೊಟ್ಟೆ ಉಬ್ಬರ, ಹುಳಿತೆಗೆ ಬರುವಂಥದ್ದು, ಮಲಬದ್ಧತೆ ಆಗುವಂಥದ್ದು, ಅಥವಾ ಹೊಟ್ಟೆ ಉರಿ ಬರುವಂಥದ್ದು, ಅಥವಾ ಉರಿ ಮೂತ್ರ ಆಗುವಂಥದ್ದು, ಜೀರ್ಣಶಕ್ತಿಯ ಕೊರತೆ ಹೆಚ್ಚಾಗುವಂಥದ್ದು, ಈ ರೀತಿ ಯಾವುದೇ ರೀತಿಯ ತೊಂದರೆಗಳಿದ್ದರೂ ಅದನ್ನು ನಿವಾರಣೆ ಮಾಡಲಿಕ್ಕೆ ಇದು ರಾಮಬಾಣವಾಗಿ ಕೆಲಸ ಮಾಡುತ್ತೆ. ಜೊತೆಗೆ ನಮ್ಮ ಜೀರ್ಣಶಕ್ತಿಯನ್ನು ತುಂಬ ವಿಪರೀತವಾಗಿ ಹೆಚ್ಚಾಗುವಂತೆ ಮಾಡುತ್ತೆ ಈ ಒಂದು ಜೀರಿಗೆ. ನಿಮಗೆ ಇದು ಚಿಕ್ಕ ಕಾಳು ಅನಿಸ್ಬೋದು, ಆದರೆ ಸಾಕಷ್ಟು ಒಂದು ಉಪಯೋಗವನ್ನು ಇದು ನಮ್ಮ ದೇಹಕ್ಕೆ ನೀಡುತ್ತೆ. ನಂತರ ನಾನಿಲ್ಲಿ ತಗೊಳ್ತಾ ಇದ್ದೀನಿ ಸೋಂಪು. ಇದು ಕೂಡ ಅಷ್ಟೇ 1 ಟೀ ಸ್ಪೂನ್ ಆದರೆ ಸಾಕಾಗತ್ತೆ. ಸೋಂಪು ವಿಪರೀತವಾಗಿ ತಂಪಿನ ಗುಣವನ್ನು ಒಳಗೊಂಡಿದೆ. ಅಂದರೆ ನಮ್ಮ ದೇಹಕ್ಕೆ ತಂಪನ್ನು ಒದಗಿಸುತ್ತೆ. ಬಾಡಿ ಹೀಟ್ ಆಗಿದ್ದರೆ ತಕ್ಷಣದಲ್ಲೇ ಕಡಿಮೆ ಮಾಡುವಂಥ ಗುಣವನ್ನು ಈ ಒಂದು ಸೋಂಪು ಕಾಳು ಒಳಗೊಂಡಿದೆ. ಸಾಮಾನ್ಯವಾಗಿ ನಾವು ಇದನ್ನು ಯಾವಾಗ ಸೇವಿಸ್ತೇವಪ್ಪ ಅಂದರೆ ಸಭೆ ಸಮಾರಂಭಗಳಲ್ಲಿ ಏನೋ ಫಂಕ್ಷನ್ ಇದೆ ಅಥವಾ ಹೋಟೆಲ್ಗೆ ಹೋಗಿದ್ವಿ ಅನ್ನೋವಂಥ ಸಮಯದಲ್ಲಿ ಊಟದ ನಂತರ ಸೇವನೆ ಮಾಡ್ತೀವಿ. ಆದರೆ ಪ್ರತಿದಿನ ಮಧ್ಯಾಹ್ನ ಅಥವಾ ರಾತ್ರಿ ಸಮಯದಲ್ಲಿ ಸ್ವಲ್ಪ ಒಂದು 1/4 ಟೀ ಸ್ಪೂನ್ ಆದರೂ ನಾವು ಸೋಂಪನ್ನು ಅಗೆದುಬಿಟ್ಟು ನುಂಗ್ತಾ ಬರೋದ್ರಿಂದ ಸಾಕಷ್ಟು ಉಪಯೋಗವನ್ನು ಇದು ನಮ್ಮ ದೇಹಕ್ಕೆ ನೀಡ್ತಾ ಹೋಗುತ್ತೆ. ಅದರಲ್ಲೂ ಹೊಟ್ಟೆಗೆ ಸಂಬಂಧಿಸಿದಂಥ ಯಾವುದೇ ರೀತಿಯ ತೊಂದರೆಗಳಾಗಿದ್ದರೂ ಅದನ್ನು ನಿವಾರಣೆ ಮಾಡ್ಕೊಳ್ಳೋದಕ್ಕೆ ತುಂಬಾ ಹೆಲ್ಪ್ ಆಗುತ್ತೆ. ನಾವು ತಿಂದಂಥ ಊಟ ಸರಿಯಾಗಿ ಜೀರ್ಣ ಆಗ್ತಾ ಇಲ್ಲ, ಅಜೀರ್ಣ ಆಗ್ತಾ ಇದೆ, ಹುಳಿ ತೇಗ್ ಬರ್ತಾ ಇದೆ, ಮಲಬದ್ಧತೆಯ ಸಮಸ್ಯೆಯನ್ನು ಎದುರಿಸ್ತಾ ಇದೆಯೋ ಅಥವಾ ಬಾಡಿ ತುಂಬಾ ಹೀಟ್ ಆಗಿದೆ ಅಂದರೆ ಅದನ್ನು ಸರಿ ಮಾಡ್ಕೊಳ್ಳೋದಕ್ಕೆ ಇದು ತುಂಬ ಹೆಲ್ಪ್ ಆಗುತ್ತೆ. ಜೊತೆಗೆ ಆ ದೇಹದಲ್ಲಿ ಉಷ್ಣ ಹೆಚ್ಚಾಗಿದೆ ಅಂದರೆ ಅದೇ ಉರಿ ಮೂತ್ರ ಆಗ್ತಾ ಇದೆ, ಕೈ ಕಾಲು ಅಂಗೈ ಅಂಗಾಲು ಉರಿ ಬರ್ತಾ ಇದೆ, ಕಣ್ಣು ಉರಿ ಬರ್ತಾ ಇದ್ದರೆ ಅದನ್ನು ಸರಿ ಮಾಡ್ಕೊಳ್ಳೋದಕ್ಕೆ ತುಂಬಾ ಹೆಲ್ಪ್ ಆಗುತ್ತೆ. ಜೊತೆಗೆ ಕಣ್ಣಿನ ದೃಷ್ಟಿಯನ್ನು ಹೆಚ್ಚಿಸ್ಕೊಳ್ಳೋದಕ್ಕೆ ಇದು ತುಂಬ ಹೆಲ್ಪ್ ಆಗುತ್ತೆ. ಜೊತೆಗೆ ಕಣ್ಣು ಉರಿ ಬರ್ತಾ ಇದೆ ಅಂದರೆ ಅದನ್ನು ಕೂಡ ಸರಿ ಮಾಡ್ಕೊಳ್ಳೋದಕ್ಕೆ ತುಂಬ ಹೆಲ್ಪ್ ಆಗುತ್ತೆ. ದೇಹದಲ್ಲಿ ಉಂಟಾಗಿರುವಂಥ ಕ್ಯಾಲ್ಶಿಯಂ ಕೊರತೆಯನ್ನು ನಿವಾರಣೆ ಮಾಡಲಿಕ್ಕೆ ಇದು ಹೆಲ್ಪ್ ಆಗುತ್ತೆ. ಅಂದರೆ ನಮ್ಮ ಮೂಳೆಗಳನ್ನು ಗಟ್ಟಿಗೊಳಿಸೋದಕ್ಕೂ ಕೂಡ ತುಂಬ ಹೆಲ್ಪ್ ಆಗುತ್ತೆ. ಇದರಲ್ಲಿ ವಿಪರೀತವಾಗಿ ಕ್ಯಾಲ್ಶಿಯಂ ಅಂಶ ಕೂಡ ಇರುತ್ತೆ. ನಂತರ ನಾನಿಲ್ಲಿ ತಗೊಳ್ತಾ ಇದ್ದೀನಿ 1 ಟೀ ಸ್ಪೂನ್ ಆಗುವಷ್ಟು ಧನಿಯಾ. ಇದನ್ನು ಕೊತ್ತಂಬರಿ ಬೀಜ ಅಂತ ಹೇಳಿ ಕೂಡ ಕರೀತಾರೆ. ಇದನ್ನು ಸಾಮಾನ್ಯವಾಗಿ ನಾವು ಮಸಾಲೆ ಪದಾರ್ಥವಾಗಿ ಬಳಸ್ತಾ ಇರ್ತೀವಿ. ಇದೇನ್ರಿ ಇದು ಮಸಾಲೆ ಪದಾರ್ಥವನ್ನು ತಂದ್ಬಿಟ್ಟು ಔಷಧಿ ಮಾಡೋದು ಅಂತೇಳಿ, ಖಂಡಿತವಾಗ್ಲೂ ಹೌದು. ಇದರಲ್ಲಿ ಸಾಕಷ್ಟು ಔಷಧೀಯ ಗುಣಗಳನ್ನು ಇದು ಒಳಗೊಂಡಿರುತ್ತೆ. ಯಾರಿಗೆ ಬಾಡಿ ಹೀಟ್ ಆಗಿರುತ್ತೆ ಅದನ್ನು ಕಡಿಮೆ ಮಾಡುತ್ತೆ. ಜೊತೆಗೆ ಕಿಡ್ನಿ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ಕೆಲವೊಬ್ಬರಿಗೆ ಉರಿ ಮೂತ್ರ ಆಗ್ತಾ ಇರುತ್ತೆ, ಅದರ ನಿವಾರಣೆಗೆ ತುಂಬ ಹೆಲ್ಪ್ ಆಗುತ್ತೆ. ಇನ್ನು ಡಯಾಬಿಟಿಸ್ ಪೇಷಂಟ್ಗೆ ಇದನ್ನು ಸೇವನೆ ಮಾಡ್ತಾ ಬರೋದ್ರಿಂದ ಡಯಾಬಿಟಿಸ್ ಕೂಡ ಕಂಟ್ರೋಲಿಗೆ ಬರುತ್ತೆ. ಥೈರಾಯ್ಡ್ ಇದ್ದರೆ ಅದು ಕಂಟ್ರೋಲಿಗೆ ಬರುತ್ತೆ, ಬರದಂತೆ ತಡೆಗಟ್ಕೊಳ್ಳೋದಕ್ಕೂ ಕೂಡ ತುಂಬ ಹೆಲ್ಪ್ ಆಗುತ್ತೆ. ಇನ್ನು ಕೆಲವೊಬ್ಬರಿಗೆ ತುಂಬ ಬಾಯಿ ಸ್ಮೆಲ್ ಬರ್ತಾ ಇರುತ್ತೆ, ಅದರ ನಿವಾರಣೆಗೆ ತುಂಬ ಹೆಲ್ಪ್ ಆಗುತ್ತೆ ಒಂದು ಧನಿಯಾ ಅಂತಲೇ ಹೇಳ್ಬೋದು. ಇನ್ನು ಕೆಲವರಿಗೆ ಒಳ ಜ್ವರ ಬರ್ತಾ ಇರುತ್ತೆ, ಇದರಿಂದ ಸಾಕಷ್ಟು ಸುಸ್ತು, ಆಯಾಸ ಈ ರೀತಿ ಆಗ್ತಾ ಇರುತ್ತೆ. ಇದನ್ನು ಸೇವನೆ ಮಾಡೋದ್ರಿಂದ ಅದನ್ನು ಕೂಡ ಬರದಂತೆ ತಡೆಗಟ್ಕೊಳ್ಳೋದಕ್ಕೆ ಇದು ತುಂಬಾ ಹೆಲ್ಪ್ ಆಗುತ್ತೆ. ಹೀಗೆ ಹೇಳ್ತಾ ಹೋದರೆ ಸಾಕಷ್ಟು ಆರೋಗ್ಯದ ಲಾಭಗಳನ್ನು ಈ ಮೂರು ಪದಾರ್ಥಗಳು ಕೂಡ ನೀಡ್ತಾನೆ ಹೋಗುತ್ತವೆ. ನೋಡಿ, ನಾನಿಲ್ಲಿ ಈ ಮೂರು ಪದಾರ್ಥಗಳನ್ನು ಕೂಡ, ಅಂದರೆ ಧನಿಯಾ ಆಗಿರ್ಬೋದು, ಸೋಂಪು, ಜೀರಿಗೆ, ಈ ಮೂರನ್ನು ಕೂಡ ನಾನಿಲ್ಲಿ ಒಂದೊಂದು ಟೀ ಸ್ಪೂನಷ್ಟು ತೊಗೊಳ್ತಾ ಇದ್ದೀನಿ. ಈ ಮೂರು ಪದಾರ್ಥಗಳನ್ನು ಒಂದು ಬೌಲಿಗೆ ಹಾಕಿ ನಾವು ಇದರೊಟ್ಟಿಗೆ ಒಂದು ಗ್ಲಾಸ್ ಆಗುವಷ್ಟು ನೀರನ್ನು ಹಾಕ್ಕೊಳ್ಬೇಕು. ಅಂದರೆ ನಾವು ರಾತ್ರಿ ಸಮಯದಲ್ಲಿ ಈ ರೀತಿ ನೆನೆಸಿಟ್ಟು ಬೆಳಗ್ಗೆ ಇದರ ಒಂದು ಕಷಾಯವನ್ನು ಮಾಡಿಕೊಂಡು ಕುಡಿಬೇಕು. ಖಂಡಿತವಾಗ್ಲೂ ಕೆಲವೇ ಕೆಲವು ದಿನಗಳಾದರೂ ಈ ಒಂದು ಕಷಾಯವನ್ನು ಕುಡಿತಾ ಬನ್ನಿ, ನಿಮ್ಮ ಆರೋಗ್ಯದ ಸುಧಾರಣೆಯಲ್ಲಿ ಆ ಒಂದು ವ್ಯತ್ಯಾಸವನ್ನು ನೀವೇ ಗಮನಿಸ್ತೀರಾ ಅಂತಲೇ ಹೇಳ್ಬೋದು. ನೋಡಿ, ನಾನಿಲ್ಲಿ ರಾತ್ರಿ ಪೂರ ನೆನೆಸಿಟ್ಕೊಳ್ತಾ ಇದ್ದೀನಿ. ನೋಡಿ, ಇದು ಚೆನ್ನಾಗಿ ನೆಂದ ಮೇಲೆ ಇದರ ಸತ್ವಗಳು ನೀರಲ್ಲಿ ಚೆನ್ನಾಗಿ ಬಿಟ್ಕೊಂಡಿರತ್ತೆ. ಅದಕ್ಕೋಸ್ಕರ ರಾತ್ರಿ ಚೆನ್ನಾಗಿ ನೆನೆಸಿಟ್ಕೊಳ್ಬೇಕು. ನಂತರ ಇದನ್ನು ಒಂದು ಪಾತ್ರೆಗೆ ಹಾಕ್ಕೊಂಡು ಚೆನ್ನಾಗಿ ಕುದಿಸ್ಕೊಳ್ಬೇಕು ಒಂದು 7-8 ನಿಮಿಷಗಳವರೆಗೆ. ಅಂದರೆ ನಾವು ಹಾಕಿರೋವಂಥ ಒಂದು ಗ್ಲಾಸ್ ನೀರೇನಿದೆ ಅದು ಒಂದು ಅರ್ಧ ಅಥವಾ ಮುಕ್ಕಾಲು ಲೋಟದಷ್ಟು ಆಗಬೇಕು. ಸ್ವಲ್ಪನಾದರೂ ಆ ನೀರಿನ ಪ್ರಮಾಣ ಕಡಿಮೆ ಆಗಿ ಎಲ್ಲ ಪದಾರ್ಥಗಳ ಉತ್ತಮ ಗುಣಗಳು ನೀರಲ್ಲಿ ಬಿಟ್ಟಾಗ ಇದರ ಒಂದು ಪವರು ತುಂಬಾ ಹೆಚ್ಚಾಗುತ್ತೆ ಅಂತಲೇ ಹೇಳ್ಬೋದು. ನಾನಿಲ್ಲಿ ಕುದಿಸ್ಕೊಳ್ತಾ ಇದ್ದೀನಿ ಚೆನ್ನಾಗಿ ಇದನ್ನು. ಈ ಒಂದು ಕಷಾಯವನ್ನು ನೀವು ಚೆನ್ನಾಗಿ ಈ ರೀತಿ ಕುದಿಸ್ಕೊಳ್ಬೇಕು. ಫ್ಲೇಮನ್ನು ಮೀಡಿಯಮಲ್ಲಿ ಇಟ್ಕೊಂಡು ಚೆನ್ನಾಗಿ ಕುದಿಸ್ಕೊಳ್ಳಿ. ನಿಮ್ಗೆ ಗೊತ್ತಾಗುತ್ತೆ ಸ್ವಲ್ಪ ನೀರಿನ ಪ್ರಮಾಣ ಕಡಿಮೆ ಆಗಿದೆ ಅನ್ನುವಂಥ ಸಮಯದಲ್ಲಿ ಇದನ್ನು ಉಗುರು ಬೆಚ್ಚಗಿರುವಂಥ ಸಮಯದಲ್ಲೇ ನಾವು ಕುಡಿಬೇಕು. ಬೆಚ್ಚ ಬೆಚ್ಚಗಿರುವಂಥ ಈ ಒಂದು ಕಷಾಯವನ್ನು ಕುಡಿಯೋದ್ರಿಂದ ಸಾಕಷ್ಟು ಆರೋಗ್ಯದ ಲಾಭಗಳನ್ನು ನೋಡ್ಬೋದು. ಮೂಳೆ ನೋವು ಕಡಿಮೆ ಆಗುತ್ತೆ, ದೇಹದಲ್ಲಿ ರಕ್ತ ಸಂಚಾರ ಸರಿಯಾಗಿ ಆಗ್ತಾ ಹೋಗುತ್ತೆ, ಥೈರಾಯ್ಡ್ ಕಡಿಮೆ ಆಗುತ್ತೆ, ಜೊತೆಗೆ BP ಇದ್ದರೆ ಅದು ಸಹ ಕಂಟ್ರೋಲಿಗೆ ಬರುತ್ತೆ, ಡಯಾಬಿಟಿಸ್ ಕಡಿಮೆ ಆಗುತ್ತೆ, ಕಿಡ್ನಿ ಆರೋಗ್ಯಕ್ಕೆ ಒಳ್ಳೆಯದು, ಜೊತೆಗೆ ಸುಸ್ತು, ಆಯಾಸ, ಒಳಜ್ವರ ಇದ್ದರೆ ಅದು ಕಡಿಮೆ ಆಗುತ್ತೆ. ಹೀಗೆ ಹೇಳ್ತಾ ಹೋದರೆ ಸಾಕಷ್ಟು ಆರೋಗ್ಯದ ಲಾಭಗಳನ್ನು ಈ ಒಂದು ಕಷಾಯ ನಮಗೆ ನೀಡ್ತಾ ಹೋಗುತ್ತೆ. ಇದನ್ನು ಹಾಗೆ ಕೂಡ ಕುಡಿಬೋದು. ಕೆಲವೊಬ್ರಿಗೆ ಹಾಗೆ ಕುಡಿಯೋದಕ್ಕೆ ಇಷ್ಟ ಆಗೋದಿಲ್ಲ, ಅಂಥವ್ರು ಇದರೊಟ್ಟಿಗೆ ಸ್ವಲ್ಪ ಕಲ್ಸಕ್ಕರೆ ಅಥವಾ ಬೆಲ್ಲವನ್ನು ಸೇರಿಸ್ಕೊಳ್ಬೋದು. ಡಯಾಬಿಟಿಸ್ ಇದೆ ಅಂದರೆ ನೀವು ಏನನ್ನು ಸೇರಿಸ್ಕೊಳ್ದೆ ಹಾಗೆ ಕೂಡ ಕುಡಿಬೋದು. ಖಂಡಿತವಾಗ್ಲೂ ಈ ಒಂದು ಕಷಾಯವನ್ನು ಪ್ರತಿದಿನ ಕುಡಿತಾ ಬನ್ನಿ. 90ಕ್ಕೂ ಹೆಚ್ಚು ರೋಗಗಳಿಂದ ನಾವು ಮುಕ್ತಿಯನ್ನು ಪಡಿಬೋದು. ಪ್ರತಿದಿನ ಬೆಳಗ್ಗೆ ಖಾಲಿ ಹೊಟ್ಟೆಗೆ ಈ ಒಂದು ಕಷಾಯವನ್ನು ಕುಡಿತಾ ಬನ್ನಿ. ಒಂದು ವಾರ ಅಥವಾ 15 ದಿನಗಳವರೆಗೇನಾದರೂ ಕುಡಿದು ನೋಡಿ, ಖಂಡಿತವಾಗ್ಲೂ ಅದ್ಭುತವಾಗಿರುವಂಥ ಮ್ಯಾಜಿಕ್ಕನ್ನು ಇದು ಮಾಡುತ್ತೆ ಅಂತಲೇ ಹೇಳ್ಬೋದು. ಈ ಒಂದು ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದೆ ಅನ್ಕೋತೀನಿ. ಇಷ್ಟ ಆಗಿತ್ತು ಅಂದರೆ ಗೊತ್ತಲ್ಲ, ವಿಡಿಯೋಗೊಂದು ಲೈಕ್ ಮಾಡಿ, ಹಾಗೆ ವಿಡಿಯೋನ ಆದಷ್ಟು ಶೇರ್ ಮಾಡಿ. ಮತ್ತಷ್ಟು ಹೊಸ ವಿಡಿಯೋಗಳಿಗಾಗಿ SUBSCRIBE ಕೂಡ ಮಾಡ್ಕೊಳ್ಳಿ.